ಪರಮ ಪಾವನ ಕ್ಷೇತ್ರ ಪುಣ್ಯ ಭೂಮಿ ಬಳ್ಳಾಪುರ ಗ್ರಾಮದಲ್ಲಿ
ಹೌದ್ ಹೌದ್ರಿಪ್ಪ.
ಇಂದಿನ ದಿವಸ ಒಂದು ಭಗವಂತನ ಜಾತ್ರೆ ಬಹಳ ವಿಜೃಂಭಣೆಯಿಂದ
ಏನಾಗ್ಯದ್ರಿಪ್ಪ?
ಸಾಗಿ ಬಂದದ ಎಲ್ಲವನ್ನ.
ಸಾಗಿ ಬಂದದ, ಹಂಗೆ ಸಾಗಿ ನಡೆದ ಈಗ.
ಈಗ ನಡೆದದ.
ಹೌದ್ ಹೌದ್.
ಅದಕ್ಕೆ ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತು ಹೇಳ್ತಾರ.
ಏನ್ ಹೇಳಿದ್ರಿ ಗುರುಜಿಯವರ?
ಬಿಟ್ಟಂತ ಹೂಗಳೆಲ್ಲ ಕಾಯಿ ಕಟ್ಟುವುದಿಲ್ಲ.
ಕಾಯಿ ಕಟ್ಟುವುದಿಲ್ಲ.
ಬಿಟ್ಟಂತ ಹೂಗಳೆಲ್ಲ ಕಾಯಿ ಕಟ್ಟುವುದಿಲ್ಲ. ಪುರಾಣ ಹೇಳುವರು ನಿಜವಾದ ಪಂಡಿತರಲ್ಲ.
ಹೌದ್ ಹೌದು.
ಕಂತಿ ಭಿಕ್ಷೆಯನೆತ್ತಿ ಹಿಟ್ಟು ಮಾರುವನು ನಿಜವಾದ ಜಂಗಮನಲ್ಲ.
ಅಲ್ಲ ಅಲ್ಲ.
ಹೊಳೆಯುವುದೆಲ್ಲ ಚೊಕ್ಕ ಬಂಗಾರವಲ್ಲ, ಹೊರೆ ಹಚ್ಚಿ ನೋಡಂದ ನಮ್ಮ ಕುಮಾರ ಕಕ್ಕಯ್ಯ ತಿಳ್ಕೊಂಡು ಹೇಳಿದ್ರ ಜ್ಞಾನಿಗಳ ಮಾತು.
ಹೌದು ಹೌದ್ರಿಯಪ್ಪ, ಇದೇ ಮಾತನ್ನ ಯಾಕೆ ಹೇಳೋದ್ರು?
ಇದೇ ಮಾತನ್ನ ಯಾಕೆ ಹೇಳ್ಬೇಕಾಯ್ತು ಎಲ್ಲವಣ್ಣ?
ಹೌದ್ ಹೌದ್ರಿಪ್ಪ.
ಬಿಟ್ಟಂತ ಹೂಗಳೆಲ್ಲ ಕಾಯಿ ಕಟ್ಟುವುದಿಲ್ಲ.
ಇಲ್ಲ ಇಲ್ಲ.
ಈ ಒಂದು ಸುಂದರವಾಗಿರ್ತಕ್ಕಂಥ ಹೊಲದೊಳಗ ಸಾವಿರಾರು ಗಿಡ ಮರಗಳು ಬೆಳೆದವ, ಅದರ ಜೊತೆ ಮಾವಿನ ಮರನೂ ಬೆಳೆದವ.
ಬೆಳೆದಾದ ಬೆಳೆದಾದ.
ಆ ಮಾವಿನ ಮರದೊಳಗ ಲಕ್ಷಗಟ್ಟಲೆ ಹೂವ ಬಿಟ್ಟದ. ಕರೆ ಹೂವ ಬಿಟ್ಟದಂದ್ರೆ ಎಲ್ಲಾ ಹೂಗಳು ಕಾಯಿ ಆಗ್ತಾವೇನು?
ಎಲ್ಲಾದ್ರೆ ಏಸುದ್ರ ಬೀಳ್ತಾವ ಗೊತ್ತಿಲ್ಲ.
ಗೊತ್ತಿಲ್ಲ.
ಹೌದ್ ಹೌದ್.
ಅದಕ್ಕ ಹೇಳ ಬಿಟ್ಟಂತ ಹೂಗಳೆಲ್ಲ ಕಾಯಿ ಕಟ್ಟುವುದಿಲ್ಲ, ಪುರಾಣ ಹೇಳುವರು ಪಂಡಿತರಲ್ಲ.
ಅಲ್ಲ ಅಲ್ಲ.
ನಾ ಬಹಳ ಶಾಣೆ ಇದ್ದೀನಿ, ವೇದ ಶಾಸ್ತ್ರ ಉಪನಯನಗಳನ್ನ ಅಧ್ಯಯನ ಮಾಡಿಲ್ಲ ಅಂತ ಹೇಳಿ ಯಾವ ಸಭಾದಾಗ ಬಂದು ಹೇಳ್ತಾನೋರು ಅವನಿಗೆ ನಿಜವಾದ ಜ್ಞಾನಿ ಎನ್ನುವುದಿಲ್ಲ ಅಂತ ಹೇಳ್ತಾನ.
ಅನ್ನೋದಿಲ್ರಿಪ್ಪ, ಅನ್ನೋದಿಲ್ಲ.
ಕಂತಿ ಭಿಕ್ಷೆಯನ್ನೆತ್ತಿ ಹಿಟ್ಟು ಮಾರುವನು ಜಂಗಮನಲ್ಲ.
ಅಲ್ಲ.
ಈಗ ಪ್ರತಿಯೊಂದು ಊರೊಳಗೆ ಜಂಗಮ ಸಮಾಜದವರು ಅದಾರ.
ಅದಾರ.
ದಿನಾಲು ತಮ್ಮ ಉಪಜೀವನಕ್ಕೋಸ್ಕರ ಎಂಟತ್ತು ಮನೆ ಅಡ್ಡಾಡಿ ಹಿಟ್ಟು ತಂದು ಜೇರ ತಮ್ಮ ಜೀವನಕ್ಕಾಗಿ ಹಿಟ್ಟು ಉಪಯೋಗ ಮಾಡಿದ್ರಂದ್ರ ಹಿಟ್ಟಿಗೊಂದು ಬೆಲೆ ಅದ.
ಅಡ್ಡಾಡಿ ಹಂಗಲ್ರಿ, ಅವರು ತಮ್ಮ ಏಟ್ ಹತ್ತದ ಅಟ್ಟಿ ಇಟ್ಟುಕೊಂಡು ಹೆಚ್ಚಿಗಾದ ಮಾರ್ಯಾರಂತ ನಾ ಅಂತೀನಿ.
ಹಂಗಲ್ಲ ಎಲ್ಲವನ್ನ. ಅದಕ್ಕೆ ಹೇಳ್ತಾನವ, ಕಂತಿ ಭಿಕ್ಷೆಯ ನೆತ್ತಿ ಹಿಟ್ಟು ಮಾರುವನು ಜಂಗಮನಲ್ಲ.
ಹೌದ್ ಹೌದ್ರಿಪ್ಪ.
ಇವತ್ತ ತಂದಿರತಕ್ಕಂತ ಹಿಟ್ಟು ತನ್ನ ಸಂಸಾರಗೋಸ್ಕರ ಬಳಕೆ ಮಾಡ್ಕೊಂಡಂದ್ರ ಅವ ಜಂಗಮಾತನ. ಅದೆಲ್ಲ ಬಿಟ್ಟು ಜೇರದ ಹಿಟ್ಟು ಮಾರುದಂದ್ರ ಅವನಿಗೆ ಜಂಗಮ ಅನ್ನುವುದಿಲ್ಲ ಅಂತ ಹೇಳ್ತಾನ.
ಹೌದ್ ಹೌದ್ರಿಪ್ಪ, ಹಿಂಗದ ಮಾತು.
ಹೊಳೆಯುವುದೆಲ್ಲ ಚೊಕ್ಕ ಬಂಗಾರವಲ್ಲ, ಬರೀ ಹಚ್ಚಿ ನೋಡಂದ ನಮ್ಮ ಕುಮಾರ ಕಕ್ಕಯ್ಯ, ಕುಮಾರ ಕಕ್ಕಯ್ಯ ಅನ್ನುವಂತ ಮಾತು ಜ್ಞಾನಿಗಳು ಹೇಳ್ಯಾರ.
ಹೌದ್ ಹೌದ್ರಿಪ್ಪ, ಹೇಳ್ಯಾರಲ್ರಿ, ಹೇಳ್ಯಾರ.
ಅದಕ್ಕೆ ಹೊಳೆಯುವುದೆಲ್ಲ ಚೊಕ್ಕ ಬಂಗಾರವಲ್ಲ.
ಅಲ್ಲ ಅಲ್ಲ.
ಒಂದು ತಾಮ್ರ ಹೊಳಿತದ, ಒಂದು ಕಂಚು ಹೊಳಿತದ, ಒಂದು ಬೆಳ್ಳಿ ಹೊಳಿತದ,
ಒಂದು ಹಿತ್ತಾಳಿನ ಹೊಳಿತದೆ.
ಕರೆ ಎಲ್ಲದಕ್ಕೂ ಬಂಗಾರ ಅನ್ನಕ್ಕೆ ಬರ್ತದೇನು?
ಬರಂಗಿಲ್ಲ.
ಮತ್ತು ಜೇರಿದು ಬಂಗಾರ ಅದ, ಇದು ಅಲ್ಲ ಅಂತ ನಾವು ಖೂನ್ ಮಾಡಬೇಕಾದ್ರ
ಏನ್ ಹೇಳ್ಯಾನ?
ಒರೆಗಲ್ಲನ್ನುವಂಥದ್ದು ಇರ್ತದೆ ಪತ್ತಾರ ಮನೆ ಒಳಗ.
ಹೌದು ಹೌದು.
ಆ ಪತ್ತಾರ ಮನೆ ಒಳಗ ಒರೆಗಲ್ಲ ಅನ್ನುವಂಥದ್ದು, ಒರೆಗಲ್ಲಿಗೆ ಹೋಗಿ ಜೇರು ತಿಕ್ಕಿ ಅದ್ರ ಮ್ಯಾಲ ಒಂದು ಹನಿ ಎಸಿದು ಬಿಟ್ಟಪ್ಪ ಅಂತಂದ್ರೆ ಇದು ಬಂಗಾರದ, ಇದು ತಾಮ್ರದ, ಇದು ಕಂಚದ ಅನ್ನುವಂಥದ್ದು ಖೂನ್ ಆಗ್ತದ.
ಹಾ ಹಾ. ಖೂನ್ ಆಗ್ತದ್ರಿಪ್ಪ, ಖೂನ್ ಆಗ್ತದ.
ಅಲ್ಲಿ ತನಕ ಖೂನ್ ಆಗುವುದಿಲ್ಲ.
ಇಲ್ಲ ಇಲ್ಲ.
ಅದಕ್ಕೆ ಬಹಳ ಒಂದು ಸಂಗಮನಾಥನ ಮುಂದೆ ಕಾರ್ಯಕ್ರಮ ಬಹಳ ಸರಾಗ ರೂಪದೊಳಗೆ ಸಾಗಿ ಬಂದದ.
ಬಂದಾದ ನಡೆದಾದ.
ತಾವೆಲ್ಲ ಬಳ್ಳಾಪುರ ಗ್ರಾಮದ ಗುರು ಹಿರಿಯರು, ತಾಯಿ ತಂದೆಗಳು ಬಹಳ ಅಪೇಕ್ಷೆವನ್ನಿಟ್ಟುಕೊಂಡು ತಮ್ಮ ಮಾಯಾ ಪ್ರಪಂಚವನ್ನು ಎಲ್ಲಾ ಇವತ್ತೇನೇ ಇದ್ರೂ ಕೂಡ ಬಿಟ್ಟು ಬಂದು ಈ ಭಗವಂತನ ಒಂದು ಸಾನ್ನಿಧ್ಯದೊಳಗೆ ಬಂದು ಕೂಡಿರಿ.
ಹೌದು ಹೌದು. ಹಾ ಹಾ. ಹಾ. ಹೌದು ಹೌದು.
ಬಹಳ ನಮಗೆ ಸಂತೋಷ ಆಗ್ತದ.
ಬಹಳ ಸಂತೋಷ ಆದ್ರಿಪ್ಪ.
ಜೊತೆಯಲ್ಲಿ ಇವತ್ತಿನ ದಿವಸ ಇದೇ ಒಂದು ಸಂಗಮನಾಥನ ಗುಡಿಯೊಳಗ ವಾರಪಾತಿ ಕೇಳಿದ್ರ ಒಂದು ಸಂಗೈ ಮುತ್ತೆ ಅನ್ನುವಂಥವ್ರು ಒಂದು ತಿಂಗಳೈತತಿ ಇಲ್ಲಿ ಪ್ರವಚನ ಇದು ಮಾಡ್ಲಕತ್ತಾರ, ಮೌನಾನುಷ್ಠಾನ.
ಮೌನ ಅನುಷ್ಠಾನ. ಹೌದು ಹೌದ್ರಿಪ್ಪ.
ನಮಗ ಅಗಳಿ ಸಂಧಿಯೊಳಗೆ ಹೇಳಬೇಕಾಗಿತ್ತು.
ಹೋಗ್ಯಾದ.
ಯಾಕ ಈ ಮಾತು ಹೇಳಬೇಕಾಗಿದೆ ಎಲ್ಲವಣ್ಣ?
ಯಾಕ್ರಿಪ್ಪ?
ಜಗತ್ತಿನೊಳಗ ಸಾಕಷ್ಟು ಮಂದಿ ಜಂಗಮರಾಗಿ ಹೋಗ್ಯಾರ, ಶರಣರಾಗಿ ಹೋಗ್ಯಾರ, ಸತ್ಪುರುಷರಾಗಿ ಹೋಗ್ಯಾರ.
ಹೌದು ಹೌದು.
ಹೌದಲ್ಲ?
ಹೋಗ್ಯಾರ.
ಕ್ಯಾವಿ ಹುಟ್ಟವ್ರೆ ನಿಜವಾದ ಜಂಗಮ ಅನ್ನಕ ಬರುವುದಿಲ್ಲ.
ಹೌದು ಹೌದ್ರಿಪ್ಪ.
ಯಾವನಲ್ಲಿ ಪರಿಪೂರ್ಣವಾಗಿರ್ತಕ್ಕಂಥ ಜ್ಞಾನ ಇರ್ತದ, ಯಾವನಲ್ಲಿ ಭಕ್ತರನ್ನ ನಂಬುವಂತ ಭಕ್ತಿ ಇರ್ತದ, ಅವನಿಗೆ ನಿಜವಾದ ಜಂಗಮನ ಬೇಕಾಗ್ತದ, ಅವನಿಗೆ ನಿಜವಾದ ಶರಣನ ಬೇಕಾಗ್ತದ.
ಹೌದ್ ಹೌದು ಹೌದ್ರಿಪ್ಪ.
ನೋಡ್ರಿ, ನಮ್ಮ ಸಂಗನ ಬಸವನಂತ ಗುರುಗಳು ಒಂದು ತಿಂಗಳಾಯ್ತು ಮೌನಾನುಷ್ಠಾನ ಹೆಂಗ ಮಾಡ್ಯಾರ ಅಂದ್ರ ಅದು ಮಾಡಕ್ಕೊಂದು ನಿಯಮ ಅದ.
ಹೌದ್. ಹೆಂಗ್ರಿಪ್ಪ?
ನೋಡೋರು ಒಂದು ಮನೆದಿಂದ ಜಳಕ ಮಾಡಿ ನಸುಕಿನ ಮಾರಿ ಒಳಗ ಒಂದು ಬಟ್ಟಲದೊಳಗ ಹಾಲು ತಂದು ಲಿಂಗ ಕರ್ಪಣೆ ಮಾಡ್ತಾರ.
ಹಾ, ಹಾ. ಮೊದಲ
ಲಿಂಗ ಕರ್ಪಣೆ ಮಾಡಿ ಉಳಿದಿದ ಹಾಲು ಕುಡ್ದೇನಪ್ಪ ಅಂತಂದ್ರ ಅವತ್ತು ಕುಡಿದ್ರು ಮರುದಿನನೇ ಕುಡಿತಾರತ್ತ. ಅಂತ ಪುಣ್ಯಾತ್ಮ ಒಂದು ಬಳ್ಳಾಪುರ ಗ್ರಾಮದೊಳಗ ಅದಾರಂದ್ರ ಇಲ್ಲಿ ಆಯ್ಕೆ ಮಾಡ್ಲಿಕ್ಕೆ ಪೂರ್ವ ಜನ್ಮದ ಪುಣ್ಯ ಅದ.
ಹೌದ್ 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 ಹೌದ್ರಿಪ್ಪ, ಹೌದ್.
ಯಾಕೆ ಈ ಮಾತು ಹೇಳ್ಬೇಕಾಗ್ಯದ?
ಯಾಕೆ ಹೇಳ್ಬೇಕಾಗ್ಯದ್ರಿಪ್ಪ?
ಕೋಳೂರ ಕೊಡಗುಸನ್ನುವಂತವ್ರಾಗಿ ಹೋದ್ರ ತಮ್ಮೆಲ್ಲರಿಗೆ ಕೂನದ ಮಾತ ಕೊಳ್ಳೂರು ಕೊಡಗುಸು, ಕೊಳ್ಳೂರು ಕೊಡಗುಸು ದಿನಾಲು ತಂದೆ ಏನ್ ಮಾಡ್ತಿದ್ದ?
ಗೊತ್ತಾದ. ಹೌದ್. ಹಾ, ಏನ್ ಮಾಡ್ತಿದ್ದಾರಿಪ್ಪ?
ಲಿಂಗಿಗೆ ಹೋಗಿ ಹಾಲವನ್ನ ಅರ್ಪಣೆ ಮಾಡ್ತಿದ್ದ.
ಹಾ, ದಿನ.
ದಿನಾಲು ಒಂದು ವಾಟಕ ಹಾಲು ಹೋಗಿ ಅರ್ಪಣೆ ಮಾಡ್ತಿದ್ದ.
ಹೌದ್.
ಎಷ್ಟೋ ದಿನ ಹಿಂಗ ಹೋಗ್ತಿತ್ತವ. ಹೆಂಗ ಅರ್ಪಣೆ ಮಾಡ್ತಿದ್ದ?
ಹೆಂಗ್ರಿಪ್ಪ?
ಲಿಂಗದ ಮುಂದೆ ನಿಂತು ಹಿಂಗ ಹಿಂಗ್ ಮಾಡಿ ಬಂದಕ್ಕೆ ಕುಡಿತಿದ್ದ ಅವ.
ತಾನೇ ಹೊಡೆದು ಬರವ.
ಎಷ್ಟೋ ದಿನ ಗತಿಸೋಯ್ತು. ಒಂದು ದಿನ ಅಚಾನಕ್ 2 ದಿನ ಊರಿಗೆ ಹೋಗುವಂತ ಸಂದರ್ಭ ಬರ್ತಾವ.
ಅನಿವಾರ್ಯ ಕಾರಣ.
ಕೋಳೂರು ಕೊಡಗುಸನ ತಂದಿಗೆ ಊರಿಗೆ ಹೋಗುವಂತ ಸಂದರ್ಭ ಬಂತು.
ಹೌದ್ ಹೌದು.
ಮನ್ಯಾಗ 6-7 ವರ್ಷದ ಬಾಲಕಿ ಮಗಳಿದ್ರು.
ಹೆಣ್ಣು
ಆ ಮಗಳಿಗೆ ಹೇಳ್ತಾನ.
ಏನಂತ್ರಿಪ್ಪ?
ನೋಡವಾ, 2 ದಿನ ನನಗೆ ಅನಿವಾರ್ಯ ಅದ, ನಾ ಊರಿಗೆ ಹೋಗಿ ಬರ್ತೀನಿ, ಬರುವಂತ ಟೈಮ್ ಒಳಗೆ 2 ದಿನ ನಿನ್ ಲಿಂಗಕ್ಕೆ ಹೋಗಿ ಹಾಲು ಕುಡಿಸಿ ಬಾ ತಿಳ್ಕೊಂಡು ತಂದು ಹೇಳ್ಬಿಟ್ಟು ಸ್ವಾಭಾವಿಕ.
ಯಥಾ ಪ್ರಕಾರ ಹೋಗಂತ ಹೇಳ್ದ.
ಅವಾಗ ಯಾಕಾಗತ್ತ ತಿಳ್ಕೊಂಡು ಮುದ್ದ ಬಾಲಕಿ ಭಗವಂತನ ಸ್ವರೂಪ, ಯಾಕಂದ್ರೆ ಮಕ್ಕಳಂದ್ರೆ ದೇವರ ಸಮಾನತ್ತಾರ.
ಹೌದು ಹೌದು.
ಅವ್ರಿಗೆ ಏನೂ ಗೊತ್ತಾಗುದಿಲ್ಲ. ಆ ದೇವರ ಸಮಾನ ಇರ್ತಕ್ಕಂಥ ಮಗಳು ಯಾಕಾಗಲ್ಲಪ್ಪ, ನೀ ಹೋಗಿ ಬಾ ತಿಳ್ಕೊಂಡು ಹೇಳಿ ದಿನಾಲು ಹೆಂಗ ಮಾಡ್ತಿದ್ದ ತಂದೆ ಮುಂಜಾನೆದ್ದು ಜಾಮ ಜಲಕ್ಕ ನೀವು ನಿಷ್ಠೆ ಮಾಡ್ತ ಕೂಸ.
ಹೌದು, ಕೂಸು ಮಾಡ್ತೀರಿ.
ಮಾಡಿ ಏನಪ್ಪಾ ಅಂತಂದ್ರೆ ಬಟ್ಟಲದೊಳಗ ಹಾಲ ತಗೊಂಡು ಏನಪ್ಪಾ ಅಂತಂದ್ರೆ ಇಂಥ ಸಂಗಮನ.